Welcome back View Kannada ಚಾನೆಲ್ಗೆ. ಭಾರತದ ಕ್ರಿಕೆಟ್ ಸ್ಪಿನ್ ಮಾಂತ್ರಿಕ ಆದಂತಹ ಯುಜೇಂದ್ರ ಚಹಲ್ ಅವರಿಗೆ ಅವರ ಪತ್ನಿಯಾದ ಧನುಶ್ರೀ ಅವರು ಡೈವರ್ಸ್ ನೀಡಿದ್ದಾರೆ. ತಮ್ಮ ಇಷ್ಟದಲ್ಲಿ ಒಬ್ಬರಿಗೊಬ್ಬರು ಅನ್ಫಾಲೋ ಆಗಿ ತಮ್ಮ ಫೋಟೋಗಳನ್ನು ಡಿಲೀಟ್ ಮಾಡಿದ್ದಾರೆ ಹಾಗೂ ಅವರಿಬ್ಬರ ಫೋಟೋಗಳನ್ನು ಡಿಲೀಟ್ ಮಾಡಿದ್ದಾರೆ. ಧನುಶ್ರೀ ಅವರು ಡೈವರ್ಸ್ ನೀಡಲು 60 ಕೋಟಿ ರೂಪಾಯಿಯ ಬೇಡಿಕೆ ನೀಡಿದ್ದಾರೆ. ಇದು ನಿಜಕ್ಕೂ ಶಾಕಿಂಗ್ ಸಂಗತಿಯಾಗಿದೆ. ಯುಜೇಂದ್ರ ಚಹಲ್ ಅವರಿಗೆ ಇದು ತುಂಬಾನೇ ದೊಡ್ಡ ಶಾಕ್ ಆಗಿದೆ. ಅವರ ಪತ್ನಿ ಹೀಗೆ ಮಾಡುತ್ತಾರೆ ಎಂಬ ಆಲೋಚನೆ ಕೂಡ ಅವರಲ್ಲಿ ಇರಲಿಲ್ಲ. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ View Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.